ಕರ್ನಾಟಕ ವಿಧಾನ ಪರಿಷತ್ತಿನ ಸರ್ಕಾರಿ ಭರವಸೆಗಳ ಸಮಿತಿಯ ಬಾಕಿ ಭರವಸೆಗಳಿಗೆ ಸಂಬಂಧಿಸಿ ಅಧ್ಯಯನ ಪ್ರವಾಸ ಕಾರ್ಯಕ್ರಮದಲ್ಲಿ ಇಂದು ವಿಧಾನಪರಿಷತ್ ಸದಸ್ಯರಾದ ಟಿಎ ಶರವಣ ಹಾಗೂ ಅವರ ತಂಡ ಗುಡಿಬಂಡೆಗೆ ಭೇಟಿ ನೀಡಿದ್ದರು.
ಎಷ್ಟು ಕಿಲೋಮೀಟರ್ ಇಲ್ಲಿಂದ?
ಊರು ಸ್ಟಾರ್ಟಿಂಗ್ ಇಂದ ಊರು ಈ ಕಡೆ ಊರು ಎಂಡ್ವರೆಗೂ 2 ಕಿಲೋಮೀಟರ್.
2 ಕಿಲೋಮೀಟರ್ಸ್. ಎಷ್ಟು ಮನೆಗಳು ತೊಂದರೆ ಆಗಿದೆ, ಎಷ್ಟು ಜನಕ್ಕೆ ವ್ಯಾಪಾರ ತೊಂದರೆ ಆಗಿದೆ?
ನೀವು ಬಂದ್ರೆ ನಾವು ಹಂಗ ಹೋದ್ರೆ ಅನ್ಕೊಳ್ಳಿ.
ಇಲ್ಲ, ಅವರು 310 ಮಂದಿಗೆ ಈ ಜಾಗ ಕಳ್ಕೊಂಡಿದ್ದಾರೆ. ಕಳ್ಕೊಂಡ್ಮೇಲೆ ನೀವು ಏನ್ ಮಾಡಿದ್ರಿ? ನಿಮ್ಮ ಕಡೆಯಿಂದ ಏನ್ ಪ್ರಯತ್ನ ಮಾಡಿದ್ರಿ ಸರ್ಕಾರಕ್ಕೆ?
ಏನಾದ್ರು ಕೊಡಿ ಏನು ಇಲ್ಲ, ಏನು ಕೊಡಲಿಲ್ಲ.
ಬನ್ನಿ, ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಉತ್ತರ ಕೊಡೋರು ಮುಂದೆ ಬನ್ನಿ. ಅಲ್ಲಪ್ಪ, ಈಗ ಅಪ್ಲಿಕೇಶನ್ ಹಾಕಿದ್ರ? ಕೊಟ್ರಿ? ಎಷ್ಟು ದಿನ ಆಯ್ತು ಕೊಟ್ಟು ನೀವು?
ಸರ್, ಹೊಡಿಯೋಕ್ ಮುಂಚೆನೆ ಕೊಟ್ಟಿದ್ದೀವಿ ಸರ್.
ಮುಂಚೆನೆ ಕೊಟ್ಟಿದ್ದೀವಿ.
ಹೊಡಿಯೋಕ್ ಮುಂಚೆನೆ ಕೊಟ್ಟು
ಮೇಲೆ ಕೊಟ್ಟಿದ್ದೀವಿ.
ನಿಮ್ಗೆ ನೋಟಿಸ್ ಕೊಟ್ಬಿಡ್ತಾನ ವೈಂಡ್ ಅಪ್ ಮಾಡಿದ್ರು?
ನೋಟಿಸ್ ಅವರು
ನೋಟಿಸ್ ಕೊಟ್ಟಿಲ್ಲ ಸರ್.
ತಕ್ಷಣ ಬಂದ್ರು.
ನೋಟಿಸ್ ಕೊಡ್ಲಿಲ್ಲ, ಏನೂ ಇಲ್ಲ. ಇನ್ನು 5-6 ದಿವಸ ಇದೆ, ಕೋರ್ಟಲ್ಲಿ ಕೆವಿಟಿ ಅನ್ನು ಮಾಡಿಸ್ಬಿಟ್ಟು ನಮಗೆ ಮುಂಕುಬೂದಿ ಹರಿಸ್ಬಿಟ್ರು ಸರ್.
ಸರ್, ಸೈಟ್ ಅಲಾಟ್ಮೆಂಟ್ ಅಲ್ಲೂ ಸರಿಯಾಗಿ ಕೊಟ್ಟಿಲ್ಲ. ಸೈಟ್ಗಳು ನಮ್ದು 14 ಪ್ರಾಪರ್ಟಿ ಹೋಗಿದೆ, ನಮ್ಗೆ ಒಂದು ಸೈಟ್ ಅಲಾಟ್ಮೆಂಟ್ ಮಾಡಿಲ್ಲ. ಮುನ್ಸಿಪಲ್ ಆಫೀಸಲ್ಲಿ ತುಂಬಾ ಅನ್ಯಾಯ ಆಗ್ತಾ ಇದೆ. ಹೋಗ್ದಿರೋರ್ಗೆಲ್ಲ ಕೊಟ್ಟಿದ್ದಾರೆ, ಹೋಗಿರೋರ್ಗೆ ಯಾರಿಗೂ ಕೊಟ್ಟಿಲ್ಲ. ನಮ್ದು 14 ಪ್ರಾಪರ್ಟಿ ಹೋಗಿದೆ, ಒಂದು ಸೈಟ್ ಅಲಾಟ್ಮೆಂಟ್ ಮಾಡಿ ಮುನ್ಸಿಪಲ್ ಆಫೀಸಲ್ಲಿ 10 ಲೆಟರ್ ಕೊಟ್ಟಿದ್ದೀವಿ, ಒಂದಕ್ಕೂ ರೆಸ್ಪಾನ್ಸ್ ಇಲ್ಲ ಸರ್. ಒಂದು ಸೈಟ್ಗೂ ರೆಸ್ಪಾನ್ಸ್ ಇಲ್ಲ. ಮುನ್ಸಿಪಲ್ ಆಫೀಸಲ್ಲಿ ಏನಾದ್ರು ಕೇಳಿದ್ರೆ ಯಾವುದಕ್ಕೂ ರೆಸ್ಪಾನ್ಸ್ ಕೊಡಲ್ಲ ಸರ್. ಇಲ್ಲಿ
ಎಲ್ಲ ಸಂಘಗಳಿಗೂ ಕೊಟ್ಟಿದ್ದಾರೆ, ನಮ್ಮ ಸಂಘಕ್ಕಿಲ್ಲ.
ಗುಡಿಬಂಡೆಯ ಮುಖ್ಯ ರಸ್ತೆ ಅಗಲೀಕರಣವಾಗಿ 10 ವರ್ಷಗಳಾದರೂ ಮುಖ್ಯ ರಸ್ತೆ ನಿರ್ಮಾಣದ ಸಮಯದಲ್ಲಿ ಮನೆ ಅಂಗಡಿ ಕಳೆದುಕೊಂಡ ಸಂತ್ರಸ್ತರಿಗೆ ಸೂಕ್ತ ಪರಿಹಾರ ನೀಡಿಲ್ಲ. ಇಲ್ಲಿನ ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕರಿಗೆ ಸೇವೆ ಸೌಲಭ್ಯಗಳು ಸಮರ್ಪಕವಾಗಿ ಸಿಗುತ್ತಿಲ್ಲ. ಈ ವಿಷಯದಲ್ಲಿ ನಮಗೆ ನ್ಯಾಯ ಕೊಡಿಸಬೇಕೆಂದು ಸಾರ್ವಜನಿಕರು ಈ ಸಮಯದಲ್ಲಿ ಒತ್ತಾಯಿಸಿದರು.
ಹೇಳ್ತಾರೆ ಹಿಂದೆ ಹಿಂದೆ ಇರೋರು, ಅವ್ರು ಫಸ್ಟ್ ಹೇಳಿಲ್ಲ ಅಂದ್ರು ಸೆಕೆಂಡ್ ಗ್ರೇಡ್ ಅವ್ರು ಏನಿರ್ತಾರೆ, ನೀವೇನ್ ಮಾಡ್ಕೊಳ್ಲಿಕ್ಕೆ ಸಾಧ್ಯ, ನಮ್ಗೆ ಏನ್ ಮಾಡ್ತೀರಾ ನೀವು ಅಂತಾನು ಹೇಳ್ತಾರೆ ಸರ್. ಸೆಕೆಂಡ್ ಗ್ರೇಡ್ ಯಾರಿರ್ತಾರೆ ಹಿಂದೆ, ಅವ್ರ ಜೊತೆಗೆ
ಅವ್ರಿಗೆ ಸಸ್ಪೆಂಡ್ ಮಾಡಕ್ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಆ ಅಧಿಕಾರಿ ಹೆಸರು ಹೇಳಿದ್ದೀನಿ, ಸಸ್ಪೆಂಡ್ ಮಾಡಕ್ ಹೇಳಿದ್ದೀನಿ. ಅದು ಬಿಟ್ಬಿಡಿ, ಅದನ್ನು ಹೊರತುಪಡಿಸಿ ನೋಡ್ರಿ, ಇದು ನಿಮ್ಮ ವ್ಯಾಪ್ತಿಗೆ ಬರುತ್ತಲ್ವನ್ರಿ ಗುಡಿಬಂಡೆ, ಇದು ನಿಮ್ದೇ ಅಲ್ವನ್ರಿ? ಈ ತರ ಸಮಸ್ಯೆಗಳೆಲ್ಲ ಇರಬಾರ್ದು. ಏನ್ ನೋಡಿ ಫಸ್ಟ್ ಇಮಿಡಿಯೇಟ್ಲಿ ಅದು ಯಾರು ಇದ್ದಾರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ.
ನೋಡಿ ಸರ್, ಗಲಾಟೆ ಮಾಡಿ
ಈ ಕಾಲಂ ಎದರದ್ದು?
ಮನೆದು ಸರ್.
ನಿಮ್ಮ ಮನೆದ?
ಹೌದು ಸರ್, ಇಲ್ಲೇ ಪಕ್ಕದಲ್ಲೇ ಸರ್ ಮನೆ ಇರೋದು. ಡೈಲಿ 8 ಗಂಟೆ ಬೆಳಗ್ಗೆ ಎದ್ದ ತಕ್ಷಣ ಬರ್ತಾರೆ ಗಲಾಟೆ, ಬೇರೆಯವ್ರನ್ನೆಲ್ಲ ಕರ್ಕೊಂಡ್ಬಂದು ಗಲಾಟೆ. ನಮ್ಮ ಯಜಮಾನ್ರು
ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ? ಆ ಪೊಲೀಸ್ ಅವ್ರು ಆಕ್ಷನ್ ತಗೊಂಡಿಲ್ವಾ? ಏನ್ರಿ ಇವ್ರೇ?
ಇದು ಮಾಡ್ತಿದ್ದಾರೆ ಸರ್.
ಹಾ.
Madam, sorry.
ಇದಕ್ಕೆ ಪ್ರತಿಕ್ರಿಯೆ ನೀಡಿದ ವಿಧಾನ ಪರಿಷತ್ ಸದಸ್ಯ ಶರವಣರವರು, pattanapanchayath ಮುಖ್ಯಾಧಿಕಾರಿ ಸೇರಿದಂತೆ ವಿವಿಧ ಅಧಿಕಾರಿಗಳಿಗೆ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲು ಹಾಗೂ 15 ದಿನಗಳಲ್ಲಿ ವರದಿ ನೀಡಲು ಸೂಚಿಸಿದರು. ಈ ಸಮಯದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಹನುಮಂತ ನಿರಾಣಿ, ಪ್ರತಾಪಸಿಂಹ ನಾಯ್ಕ, ಆರತಿ ಕೃಷ್ಣ, ಕಾರ್ಯದರ್ಶಿ ನಿರ್ಮಲಾ, ಶ್ರೀಮತಿ ಶೀಲಾ ಶರವಣ, ಉಪಕಾರ್ಯದರ್ಶಿ ಜಲಜಾಕ್ಷಿ, ವಿಭಾಗೀಯ ಅಧಿಕಾರಿ ಚಂದ್ರಶೇಖರ್, ಎಡಿಸಿ ಪ್ರಭುಲಿಂಗ ಸೇರಿದಂತೆ ಅನೇಕರಿದ್ದರು.